ತಮ್ಮ ಹೆಸರು?
ನಾನು ರಂಗನಾಥ್ ಗೌಡ ಬೈರಿಮಡ್ಡಿ, ಜಿಲ್ಲಾಧ್ಯಕ್ಷರು, ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, GGಹಳ್ಳಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ನಾವು ಒಂದು
ಬಣದ ರೈತ ಸಂಘದ
ರೈತ ಸಂಘ ವತಿಯಿಂದ DC ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿರ್ತೇವೆ.
ಇವತ್ತು?
ಇವತ್ತು.
ಏನು ವಿಷಯ?
ಇವತ್ತು ನಿರಂತರವಾಗಿ ಮಳೆ ಬಂದಿರೋದ್ರಿಂದ ರೈತ ಬೆಳೆಗಳು ಎಲ್ಲನೇ ನಾಶ ಆಗಿರ್ತವೆ. ಹಾಗಾಗಿ ನಮ್ಮ ಸೂಕ್ತ ಒಂದು ಪರಿಹಾರ ನೀಡಬೇಕು ಅಂತಂತೇಳಿ ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ಮಾಡಿರ್ತೇವೆ. CM Siddaramaiah ಸಾಹೇಬರಿಗೆ DC ನಮ್ಮ ಜಿಲ್ಲಾಧಿಕಾರಿ ಮುಖಾಂತರದಿಂದ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ.
ಏನೇನು ಮತ್ತೆ ಮನಿ ನಷ್ಟ ಏನು?
ಮನೆ ಮತ್ತು ಧಾರಾಕಾರ ಮಳೆ ಸುರಿದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ಮನೆಗಳನ್ನು ಬಿದ್ದಿರುತ್ತವೆ. ಅದಕ್ಕೆ ಆ ಬಡ ರೈತರಿಗೆ ಒಂದು ಮನೆ ಕಟ್ಟಿ ಕೊಡ್ಬೇಕಂತೇಳಿ ಒಂದು ಮನವಿ ಕೂಡ ಸಲ್ಲಿಸಿರ್ತೇವೆ.
ಮನಿ
ಮತ್ತು ಅದೇ ರೀತಿ ರಾಜ್ಯಾದ್ಯಂತ ಎಲ್ಲ ರೈತರಿಗೆ ಒಂದು ಸಾಲ ಮನ್ನಾವನ್ನು ಕೊಟ್ಟು ರೈತರಿಗೆ ತುಂಬ ಅನುಕೂಲವನ್ನು ಮಾಡಿಕೊಡ್ಬೇಕಂತೇಳಿ ತಮ್ಮ ಒತ್ತಾಯ.
ಅನುಕೂಲ ಪರಿಹಾರ ಎಷ್ಟು ಕೊಡಬೇಕು ಬೆಳೆಗೆ?
ಬೆಳೆಗೆ ಒಂದು 25,000ದಿಂದ 50,000ವರೆಗೆ ಬೆಳೆ ಪರಿಹಾರವನ್ನು ನಷ್ಟ ತುಂಬಿಕೊಡ್ಬೇಕಂತೇಳಿ
ಒತ್ತಾಯ ಮಾಡಿ
ಒತ್ತಾಯವನ್ನು ಮಾಡುತ್ತೇವೆ ಸರ್.